ಗೂಳೂರಿನ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನ ನಾಳೆಯಿಂದ ನವರಾತ್ರಿ ಪ್ರಯುಕ್ತ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮ ಇದೆ. ಪ್ರತಿದಿನ ರಾತ್ರಿ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮ ಮತ್ತು ಬಂದಂಥ ಭಕ್ತಾದಿಗಳೆಲ್ಲ ದಾಸೋಹದ ವ್ಯವಸ್ಥೆನೂ ಸಹ ಇರುತ್ತೆ. ನಾಳೆಗೆಲ್ಲ ಅದ್ಧೂರಿಯಾಗಿ ರೆಡಿ ಆಗ್ತಿದೆ ಈಗಲಿಂದನೇ. ಸ್ವಾಮಿ ನಮಸ್ತೆ.
ನಮಸ್ಕಾರ.
ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನ ಗೂಳೂರು, ಇಲ್ಲಿ ನವರಾತ್ರಿ ಪ್ರಯುಕ್ತ ಏನೇನು ವಿಶೇಷ ಪೂಜಾ ಕಾರ್ಯಕ್ರಮ ಇರುತ್ತೆ? ಓಕೆ.
ಮೊದಲನೇ ದಿನ ಬಂದು ಅರ್ಶಿನ ಕುಂಕುಮದ ಅಲಂಕಾರ ಇರುತ್ತೆ.
ಹಾಂ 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 ಓಕೆ.
ಎರಡನೇ ದಿನ ಮುತ್ತಿನ ಅಲಂಕಾರ. ಮೂರನೇ ದಿನ ವೀಳ್ಯದೆಲೆ ಅಲಂಕಾರ.
ಹಾಂ ಹಾಂ.
ನಾಲ್ಕನೇ ದಿನ ಭತ್ತದ ಅಲಂಕಾರ ಇರುತ್ತೆ.
ಹಾಂ ಹಾಂ.
ಐದನೇ ದಿನ ತರಕಾರಿ ಅಲಂಕಾರ. ಆಮೇಲೆ ಆರನೇ ದಿನ ಹೋಳಿಗೆ ಅಲಂಕಾರ.
ಓಕೆ.
ಎಂಟನೇ ದಿನ ಸರಸ್ವತಿ.
ಹಾಂ ಹಾಂ.
ಒಂಬತ್ತನೇ ದಿನ ಕಾಳಿ.
ಹಾಂ ಹಾಂ.
10ನೇ ದಿನ ಚಾಮುಂಡಿ ಅಲಂಕಾರ ಇರುತ್ತೆ.
ಹಾಂ, ಹಾಂ.
ಆಮೇಲೆ ಬನ್ನಿ ಪೂಜೆ ಇರುತ್ತೆ.
ಹಾಂ, ಹಾಂ,
ಬನ್ನಿ ಪೂಜೆ ತದನಂತರ ದೇವಿ ಮೆರವಣಿಗೆ.
ಹಾಂ ಹಾಂ. ಬನ್ನಿ ಪೂಜೆ ಕೊನೆ ದಿನ.
ಕೊನೆ ದಿನ 2ನೇ ತಾರೀಕು, ಅಕ್ಟೋಬರ್ 2ನೇ ತಾರೀಕು.
ಹಾಂ ಹಾಂ ಹಾಂ. ರಾತ್ರಿ ಟೈಮಲ್ಲಿ ವಿಶೇಷ ಪೂಜೆ ಮತ್ತು ಯಾವಾಗ ಸಂಜೆ ನಡೆಯುತ್ತೆ, ಬೆಳಿಗ್ಗೆ?
ನವರಾತ್ರಿ
ಸಂಜೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತಾ?
ಕರೆಕ್ಟಾಗಿ 7 ಗಂಟೆಯಿಂದ ಶುರು ಆಗುತ್ತೆ.
ಹಾಂ, ಹಾಂ.
ಚೆನ್ನಾಗಿರೋ ದೇವ್ರ ಪಾರಾಯಣ ಆಗಿರ್ಬೋದು, ಎಲ್ಲಾನು ಇರುತ್ತೆ.
ಹಾಂ ಹಾಂ ಹಾಂ.
ಮಹಾಮಂಗಳಾರತಿ ಬಂದು ಕರೆಕ್ಟಾಗಿ 8 ಗಂಟೆಗೆ ನಡೆಯುತ್ತೆ.
ರಾತ್ರಿ 8 ಗಂಟೆಗೆ ಪ್ರತಿದಿನ ಮಹಾಮಂಗಳಾರತಿ.
ಮಹಾಮಂಗಳಾರತಿ ಆಗಿರ್ತಿದ್ದಂಗೆ ಅನ್ನದಾಸೋಹ ಇರುತ್ತೆ.
ಹಾಂ ಹಾಂ.
ಅನ್ನದಾಸೋಹ.
ಹಾಂ, ನವರಾತ್ರಿ ಪ್ರಯುಕ್ತ.
ಅಮಾವಾಸ್ಯೆ, ಪೌರ್ಣಮಿ, ದುರ್ಗಾಷ್ಟಮಿ ದಿನ ಪ್ರತಿದಿನ ಮಹಾಮಂಗಳಾರತಿ, ಅನ್ನದಾಸೋಹ, ವಿಶೇಷ ಪೂಜೆ ಇರ್ತದೆ.
ಹಾಂ, ಹಾಂ. ಹಾಂ, ಹಾಂ. ಸರಿ, ಸರಿ.
ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆ.
ವಿಶೇಷ ಪೂಜೆ. ಹಾಂ ಹಾಂ.
ತಿರ್ಗಾ ನಮ್ಮ ಹುಡುಗರು ಪೂರ್ತಿ.
ಹಾಂ, ಮೈನು ಎಲ್ಲ ನಮ್ಮ ಗೂಳೂರ್ಗೂ ಏನು ಹುಡುಗರವರ ಎಲ್ಲ ಬಂದು ಸಹಕರಿಸ್ತಾರೆ.
ಇಂಥವ್ರು ಅಂಥವ್ರು ಅಂತ ಏನಿಲ್ಲ.
ಸರ್, ಸರಿ ಸ್ವಾಮಿ, ಓಕೆ, ಧನ್ಯವಾದಗಳು.